ಗೋವಿಂದ.
ಸರ್, ನಿಮ್ಗೆ ಅಲ್ವ ಹೇಳ್ತಾ ಇರೋದು?
ಸುಮುಹೂರ್ತೋಸ್ತು ಮಹಾಂತೋ ಅನುಗೃಹಂತು.
ದೇವ್ರ ಹತ್ರ ಯಾರು ಇರಬೇಡಿ.
ಮಹಾಪ್ರತಿಷ್ಠಾಕಾಲೆ ಮಹಾಮಂಗಳ ಮುಹೂರ್ತ ಸಿದ್ಧಿರಸ್ತು, ಪ್ರತಿಷ್ಠಾ ಪುಣ್ಯಫಲ ಸಿದ್ಧಿರಸ್ತು. ಈಗ ವಾದ್ಯ ವಾದ್ಯ. ಈಗ ದಯವಿಟ್ಟು ಜಾಗ ಬಿಡಬೇಕು ಯಾಕಶಾಲೆ ಪಕ್ಕದಿಂದ, ಯಾಕೆಂದ್ರೆ 12 ಗಂಟೆ 15 ನಿಮಿಷ ಆಗೋಗ್ತಾ ಇದೆ. ಈಗ ನಾವೇನ್ ಮಾಡ್ತಾ ಇದ್ದೀವಿ, ಮಹಾಕಲಶವನ್ನು ತಗೊಂಡು ಮೊದಲನೇ ಮಹಾಕುಂಭಾಭಿಷೇಕ ವಿರಾಟ್ ವಿಶ್ವರೂಪ ನಾರಾಯಣ ಸ್ವಾಮಿಗೆ ಆಗುತ್ತೆ, ಪ್ರತಿಷ್ಠೆ ಆಗಿದೆ. ಈಗ ಅಲ್ಲಿ ಹೋಗಿ ದಯವಿಟ್ಟು ಇದನ್ನ ಇಳಿಸ್ಕೋಬೇಕು.
ಬನ್ನಿ ಸರ್, ಎಲ್ಲರೂ
ಇನ್ನ ಕ್ರೇನ್ ಎಲ್ಲ ಇಳಿಸ್ಕೊಳ್ಳಿ. ದಯವಿಟ್ಟು ಜಾಗ ಬಿಟ್ಬಿಡಿ, ದೇವಸ್ಥಾನದ ಪ್ರದಕ್ಷಿಣೆ ಆಗಿ ಬರಬೇಕು.
ಮೇಲುಗಡೆ ಇರೋರೆಲ್ಲರೂ ಬನ್ನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ದಯವಿಟ್ಟು ಆ ಯಾಗಶಾಲೆಯಿಂದ ಪಕ್ಕದಲ್ಲಿ ಜಾಗ ಬಿಡಿ.
ಯಾರು ಮೇಲ್ ಹತ್ತಬೇಡಿ, ಯಾರು ಮೇಲ್ ಹತ್ತಬೇಡಿ, ಬನ್ನಿ ಕೆಳಗಡೆಗೆ
ಯಾಕೆಂದ್ರೆ ಸಾಕ್ಷಾತ್ ವಿರಾಟ್ ವಿಶ್ವರೂಪ ನಾರಾಯಣ ಈ ಕುಂಭದಲ್ಲಿದ್ದಾನೆ, ದಯವಿಟ್ಟು ಅಡ್ಡಿ ಮಾಡಬೇಡಿ.
ಬನ್ರಿ, ಕೆಳಗೆ ಕಳ್ಸ್ರಿ. ನಿಮ್ಗೆ ಅಲ್ವೇನ್ರಿ ಹೇಳೋದು, ಅಡ್ಜಸ್ಟ್ ಮಾಡ್ಕೊಳ್ರಿ, ಬನ್ರಿ. ಅರ್ಥ ಮಾಡ್ಬೇಕು, ಅರ್ಥ ಮಾಡ್ಕೊಳ್ಳಬೇಕು.
ಡಾಕ್ಟ್ರಿಗೆ ಈಗ ಪರಿವಟ್ಟವನ್ನ ಮಹಾಮಾಲೆಯನ್ನ ನೀಡಲಾಗುತ್ತೆ. ಕುಂಭ ನೋಡು, ಅದು எடுத்து பாருங்க, அது ஆறுதான்ட்டு வருமே. அது உள்மாலையா சாத்தலாம், அது இதை கூட அது ஆறலையா? ನೀರು அவரு ಕೊಂಬ ಅವರೇ எடுத்துಕೋறாரு. நீர் ಜೊತೆಲಿ போறீரு, ಅವ್ರ ಜೊತೆಲಿ வர்றாரு. அப்படி அப்புறமா நாமளும் போறோம், அவருக்கு கட்டுவிடும், அவரே ಯಜಮಾನ. இந்த மகாமாலை எடுத்து அவருக்கு சேர்த்து விடலாம். எடுத்துக்கோப்பா மகாமாலை வாங்கோ ಮಧು. ಶ್ರೀಮತೆ ರಾಮಾನುಜಾಯ ನಮಃ. ಈ ವಿರಾಟ್ ವಿಶ್ವರೂಪ ನಾರಾಯಣ ವಿಗ್ರಹ ಒಂದು ವಿಶಿಷ್ಟವಾದ ವಿಗ್ರಹ. ಈ ವಿಗ್ರಹ ಪಾದಾದಿ ಕೇಶಾಂತ ಪರ್ಯಂತವಾಗಿ 108 ಅಡಿ ಇದೆ. ಅಂದರೆ 108 ಅನ್ನೋದು ತಮಗೆಲ್ಲ ಗೊತ್ತಿದೆ, ಅತ್ಯಂತ ವಿಶಿಷ್ಟವಾದ ಸಂಖ್ಯೆ ಭಾರತೀಯ ಧರ್ಮದಲ್ಲಿ. ಯಾಕೆಂದರೆ 108 ದಿವ್ಯ ದೇಶಗಳು, 27 ನಕ್ಷತ್ರಗಳಿಗೆ 4 ಪಾದಗಳು ಮಾಡಿದ್ರೆ 108, ಮತ್ತು ಭೂಮಿ ಮತ್ತು ಚಂದ್ರರ ಗಣನೆಯನ್ನು ತೆಗೆದುಕೊಂಡ್ರೆ 108. ಹೀಗೆ ನಮಗೆ 108 ಅನ್ನೋದು, ಮತ್ತು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಅದು ತಿರುಪತಿ, ಮೇಲ್ಕೋಟೆ ಎಲ್ಲೇ ಹೋಗಿ ಅಲ್ಲಿ ನಿಮಗೆ ಅಷ್ಟೋತ್ತರ ಶತ ಅಂತ ಮಾಡ್ತಾರೆ. ಅಂದರೆ 108 ನಾಮಗಳಿಂದ ಅರ್ಚನೆ ಮಾಡ್ತಾರೆ. ಅಂತಹ 108 ಅನ್ನೋ ನಂಬರೇ ಒಂದು ವಿಶಿಷ್ಟವಾದದ್ದು. ಅಂತಹ 108 ಅಡಿ ಎತ್ತರದ ವಿಗ್ರಹ ಇದು, ಏಕಶಿಲಾ ವಿಗ್ರಹ. ಇನ್ನೊಂದು ವಿಶೇಷ, ಯಾಕೆ ಏಕಶಿಲಾ ಅಂತಂದರೆ ಬೇರೆ ಬೇರೆ 10 ಅಡಿ 10 ಅಡಿ 5 ಅಡಿ ಎಲ್ಲ ಸೇರಿಸಿದ್ರೆ ಅದು ಏಕಶಿಲೆ ಆಗೋದಿಲ್ಲ. ಇದು ಏಕಶಿಲೆ. ಕೆಳಗಡೆ ಆಧಾರ ಶಕ್ತಿ ಕಾಲಾನಲ ಕೂರ್ಮ ಸ್ವರೂಪದಿಂದ ಹಿಡಿದು ಮೇಲೆ ತಲೆಯ ಮೇಲೆ ಇರುವಂತಹ ಫಣಾಮಂಡಿತವಾದಂತಹ ಆದಿಶೇಷನವರೆಗೆ ಒಂದೇ ಶಿಲೆಯಲ್ಲಿ ಮಾಡಿರುವಂತಹದ್ದು. ಈ ವಿಗ್ರಹದ ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ, ಕೆಳಗಡೆಯಿಂದ ನೋಡ್ಬೇಕು ನೀವು. ಕೆಳಗಡೆ ಕೂರ್ಮ ಇದೆ, ಅಂದರೆ ಆಮೆ. ನಮ್ಮ ಧರ್ಮ ಹೇಗಿದೆಯೋ, ನಮ್ಮ ವಿಶ್ವರೂಪಾಧ್ಯಾಯ ಅಂತ ಬರ್ತದೆ ಭಗವದ್ಗೀತೆಯಲ್ಲಿ, ಅದರಲ್ಲಿ ಏನು ಹೇಳಿದೆಯೋ ಅಕ್ಷರಶಃ ಅದನ್ನೇ ಇಲ್ಲಿ ಮಾಡಲಾಗಿದೆ. ಆ ನಾರಾಯಣ ಅರ್ಜುನನಿಗೆ ಯಾವ ರೂಪದಲ್ಲಿ ದರ್ಶನವನ್ನು ಕೊಟ್ಟನೋ ಅಂತಹ ನಭಸ್ಪೃಶ ದೀಪ್ತಂ ಅನ್ನುವಂತಹ ಅದೇ ರೀತಿಯಾದಂತಹ ಆಕಾರದಲ್ಲಿ ಇಲ್ಲಿದೆ. ಮೊದಲು ಕೂರ್ಮ ಇದೆ, ಕೂರ್ಮದ ಮೇಲೆ ಮತ್ತೆ ನೀವು ನೋಡಿದ್ರೆ ಅಷ್ಟದಿಗ್ಗಜಗಳಿವೆ. ಅಷ್ಟದಿಗ್ಗಜಗಳು ಅಂದರೆ ಕಾರ್ಡಿನಲ್ ಫೋರ್ಸಸ್ ಅದು. ಆ ಅಷ್ಟದಿಗ್ಗಜಗಳಿವೆ. ಆ ಅಷ್ಟದಿಗ್ಗಜದ ಮೇಲೆ ಮಹಾ ಕಮಲ ಇದೆ. ಆ ಕರ್ಣಿಕೆಗಳಿಂದ ಕೂಡಿರುವಂತಹದ್ದು, ವಿಮಲಾದಿ ಅಷ್ಟಶಕ್ತಿಗಳಿಂದ ಕೂಡಿರುವಂತಹದ್ದು ಅಂತಹ ಮಹಾ ಕಮಲಪೀಠ ಇದೆ. ಆ ಕಮಲದ ಮಧ್ಯದಲ್ಲಿ ಭಗವಂತನ ಶ್ರೀಪಾದಗಳಿವೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಶ್ರೀಪಾದದ ಎತ್ತರವೇ ಸುಮಾರು 5 ಅಡಿ, ಶ್ರೀಪಾದದ 7 ಅಡಿ, ಶ್ರೀಪಾದದ ಎತ್ತರವೇ 7 ಅಡಿ. ನೀವು ಯೋಚನೆ ಮಾಡಿ, ನಾವು 5 ಅಡಿ 6 ಅಡಿ 6.25 ಅಡಿ ಇದ್ರೆ ಮನುಷ್ಯ ಜಾಸ್ತಿ. ಆ ಪಾದವೇ 7 ಅಡಿ ಇದೆ. ಆ ಪಾದದ ಮೇಲ್ಭಾಗದಲ್ಲಿ ಮತ್ತೆ ಉಚ್ರಾಯವಾಗಿ 108 ಅಡಿ ಇದೆ. ಇದರಲ್ಲಿ 11 ಮುಖಗಳಿವೆ. ಆ ಮೊದಲು ಪಣಾಮಂಡಿತವಾದಂತಹ ಶೇಷ ಇದೆ, ಅದರಲ್ಲಿ 7 ಹೆಡೆಗಳಿವೆ, ಸಪ್ತ ಪಣಾಮಂಡಿತ ಶೇಷ. ಆ ಶೇಷದ ಕೆಳಭಾಗದಲ್ಲಿ ಆ ವಿರಾಟ್ ವಿಶ್ವರೂಪ ನಾರಾಯಣನ ಮುಖ ಇದೆ. ಅವನೊಬ್ಬನೇ ಅಲ್ಲ, ಅವನೆಲ್ಲರೊಂದಿಗೆ ಸೇರಿದವನು. ಹಾಗಾಗಿ ಅಲ್ಲಿ ನೀವು ನೋಡೋದಾದರೆ ಮೊದಲು ನಾರಾಯಣನ ಮುಖ ಮಧ್ಯದಲ್ಲಿದೆ, ಒಂದು ಭಾಗದಲ್ಲಿ ಶಿವ ಸ್ವರೂಪದಲ್ಲಿ ಶಿವನ ಮುಖ ಇದೆ, ಇನ್ನೊಂದು ಭಾಗದಲ್ಲಿ ಬ್ರಹ್ಮ ಇದ್ದಾನೆ. ಹಾಗೆಯೇ ಒಂದು ಭಾಗದಲ್ಲಿ ಗಣಪತಿ, ಇನ್ನೊಂದು ಭಾಗದಲ್ಲಿ ಕಾರ್ತಿಕೇಯ ಮುರುಗನ್ ಸ್ವಾಮಿಯ ಶಕ್ತಿಯೂ ಇದೆ, ಇನ್ನೊಂದು ಕಡೆ ಹನುಮಂತ ಇದ್ದಾನೆ, ಇನ್ನೊಂದು ಕಡೆ ಪೂರ್ಣವಾಗಿ ನೃಸಿಂಹ ಸ್ವರೂಪದಲ್ಲಿದ್ದಾನೆ. ಯಾಕೆಂದರೆ ಹನುಮಂತ ಮತ್ತು ನೃಸಿಂಹ ರಕ್ಷಕ ದೇವತೆಗಳು, ಶಿವ ಸದಾಶಿವ ಜ್ಞಾನ ಸ್ವರೂಪಿ, ಬ್ರಹ್ಮ ಎಲ್ಲರೂ ಈ 11 ಮುಖಗಳಲ್ಲಿ ಅವರು ಬರ್ತಾರೆ. ಇದಾದ ನಂತರ ಕೆಳಗಡೆ ನೀವು ಬಂದರೆ 11 ಮುಖಗಳ ಜೊತೆಯಲ್ಲಿ ನೀವು ಕೆಳಗಡೆ ಹೃದಯದ ಹತ್ರ ಬಂದರೆ ಅಲ್ಲಿ ಅನೇಕ ದೇವತೆಗಳನ್ನು ಇವರು ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕೆಳಗಡೆ ಬರ್ತಾ ಇದ್ದ ಹಾಗೇನೆ ಬಲಭಾಗದಲ್ಲಿ ದತ್ತಾತ್ರೇಯರಿದ್ದಾರೆ.
ಎಡಭಾಗದಲ್ಲಿ ಸರಸ್ವತಿ ದೇವಿ ಇದ್ದಾಳೆ. ಇದು ಪ್ರಮುಖವಾದದ್ದು. ಯಾಕೆಂದರೆ ವೇದವನ್ನು ಉಳಿಸಿದ್ದು ದತ್ತಾತ್ರೇಯರು, ನಾರದ ಮಹರ್ಷಿಗಳು ಎಲ್ಲ ಭಕ್ತಿ ಸೂತ್ರಗಳನ್ನು ಕೊಟ್ಟಿದ್ದು ನಾರದ ಮಹರ್ಷಿಗಳು, ಅವರಿಲ್ದೇನೆ ಏನೂ ಇಲ್ಲ ಶಾಸ್ತ್ರಗಳು. ಹಾಗಾಗಿ ಈ ಭಗವತ್ಶಾಸ್ತ್ರ ಪ್ರಕಾರವಾಗಿ ಒಂದು ಕಡೆ ದತ್ತಾತ್ರೇಯ, ಇನ್ನೊಂದು ಕಡೆ ನಮ್ಮ ನಾರದ ಮಹರ್ಷಿಗಳಿದ್ದಾರೆ. ಅದರಿಂದ ನೀವು ಕೆಳಗಡೆ ಬಂದರೆ ಅಲ್ಲಿ ನೀವು ಆಶ್ಚರ್ಯವನ್ನು ನೋಡಬೇಕು. ಅಲ್ಲಿ ನಿಮಗೆ ನದಿಗಳೆಲ್ಲ ಇದೆ. ಭಗವಂತನ ಕಿವಿಯ ಪಕ್ಕದಿಂದ ನದಿಗಳು ಬರ್ತಾ ಇದೆ. ಕರ್ಣದ ಪಕ್ಕದಲ್ಲಿ ಸಪ್ತ ನದಿಗಳು, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ ಕುರುಂ, ನಾವು ಸನ್ನಿಧಿ ಕುರು ಅಂತ ದಿನ ಪ್ರಾರ್ಥನೆಯನ್ನು ಮಾಡ್ತೀವಿ. ಆ ನದಿಗಳೆಲ್ಲ ಆ ಭಗವಂತನ ತಲೆಯಿಂದ ಬರ್ತಾ ಇದೆ. ಅದಾದ ನಂತರ ಕೆಳಗಡೆ ನೀವು ಬಂದರೆ ಆ ವಿಗ್ರಹವನ್ನು ನೋಡ್ಬೋದು. ಅಲ್ಲಿ ದೊಡ್ಡದಾಗಿ ಚಿನ್ನದ ಬಣ್ಣದಲ್ಲಿ, ಸುವರ್ಣ ವರ್ಣದಲ್ಲಿ ಕಾಣುವ ಅನೇಕ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಅಲ್ಲಿ ಕೂಡ ನೀವು ಲೋಕಾಲೋಕ ಚಲಗಳನ್ನೆಲ್ಲ ಇದೆ. ಅಲ್ಲಿ ನೃಸಿಂಹ ಇದ್ದಾನೆ, ಸದಾಶಿವ ಇದ್ದಾನೆ, ಬ್ರಹ್ಮ ಇದ್ದಾನೆ, ಸರಸ್ವತಿ ಇದ್ದಾರೆ, ದತ್ತಾತ್ರೇಯ ಇದ್ದಾರೆ, ನಾರದ ಮಹರ್ಷಿ ಇದ್ದಾರೆ. ಮತ್ತು ಇದು ಈ ವಿಶ್ವರೂಪ ನಾರಾಯಣ ಎಲ್ಲಿಂದ ಬಂದ? ಅದು ಗೀತೋಪದೇಶದ ಸಮಯದಲ್ಲಿ ಬಂದರು. ಆದ್ದರಿಂದ ಗೀತೋಪದೇಶದ ಒಂದು ಫಲಕವನ್ನು ಕೂಡ ಅಳವಡಿಸಲಾಗಿದೆ. ಅಷ್ಟೇ ಅಲ್ಲ, ಅದರಲ್ಲಿ ಸಪ್ತ ಸಮುದ್ರಗಳು, ಅಂದರೆ ಉಪ್ಪಿನ ಸಮುದ್ರ ಇದೆ, ಹಾಲಿನ ಸಮುದ್ರ ಇದೆ, ಕ್ಷೀರ ಸಮುದ್ರ, ಅದೇ ರೀತಿ ಇಕ್ಷು ಅಂದರೆ ಕಬ್ಬಿನ ಹಾಲಿನ ಸಮುದ್ರ ಇದೆ, ಸುರ ಅನ್ನುವಂತಹ ಸರ್ಪಿ ಇದೆ, ಲವಣೇಕ್ಷು ಸುರ ಸರ್ಪಿ ಅಂತ 7 ಸಮುದ್ರಗಳು ಏನು ಬರ್ತದೆ, ಆ 7 ಸಮುದ್ರಗಳಿವೆ. ಅಷ್ಟೇ ಅಲ್ಲ, ಭರತ ಭೂಮಿಯ ಪ್ರಮುಖವಾದ ಈ ಭೂಮಂಡಲದಲ್ಲಿ 7 ಮಹಾಪರ್ವತಗಳಿವೆ. ಅದರಲ್ಲಿ ಮೇರು ಪರ್ವತದಿಂದ ಆರಂಭವಿಸಿ ಗಂಧಮಾದನ ಪರ್ವತ, ಆ ರೀತಿ ಪರ್ವತಗಳು ಕುಲಪರ್ವತಗಳು ಅಂತ ಕರಿತೀವಿ. ಹಿಮವತ್ ಪರ್ವತ ಆಯ್ತಲ್ಲ, ಅಂತಹ ಎಲ್ಲ ವಿಂಧ್ಯ ಪರ್ವತ, ಹೀಗೆ ಎಲ್ಲ ಪರ್ವತಗಳು 7 ಕುಲಪರ್ವತಗಳಿವೆ. ಅದರಲ್ಲಿ ಈ 7 ಕುಲಪರ್ವತಗಳ ಜೊತೆಯಲ್ಲಿ ನೀವು ನೋಡಿದ್ರೆ 14 ಲೋಕಗಳನ್ನು ಅಲ್ಲಿ ಮಾಡಲಾಗಿದೆ. 14 ಲೋಕಗಳು ಏನು ಅಂದರೆ, ಭೂಮಿಯಲ್ಲಿ ನಾವಿದ್ದೀವಿ, ಮೇಲ್ಭಾಗದಲ್ಲಿ 7 ಲೋಕಗಳು, ಕೆಳಭಾಗದಲ್ಲಿ 7 ಲೋಕಗಳು. ಅಂತಹ ಅತಲ ವಿತಲ ಸುತಲ ರಸಾತಲ ತಲಾತಲ ಮಹಾತಲ ಪಾತಾಲ ಭೂಲೋಕ ಭೂರ್ಲೋಕ ಸುವರ್ಲೋಕ ಮಹೋಲೋಕ ಜನೋಲೋಕ ತಪೋಲೋಕ ಸತ್ಯಲೋಕ ಅನ್ನುವಂತಹ 14 ಲೋಕಗಳನ್ನು ತೋರಿಸಲಾಗಿದೆ. ಯಾಕೆಂದರೆ ಪರಮಾತ್ಮ ಕೇವಲ ಭೂಲೋಕಕ್ಕೆ ಮಾತ್ರ ಪರಮಾತ್ಮ ಅಲ್ಲ, ಸಮಸ್ತ ಬ್ರಹ್ಮಾಂಡಕ್ಕೂ ಪರಮಾತ್ಮ, ಅದನ್ನು ಅಲ್ಲಿ ತೋರಿಸಲಾಗಿದೆ. ಇನ್ನು ಈ 14 ಲೋಕಗಳ ಜೊತೆಯಲ್ಲಿ ಪರಮಾತ್ಮ ಮುಖ್ಯವಾಗಿ ಭಕ್ತರನ್ನು ಉದ್ಧಾರ ಮಾಡೋದಕ್ಕೋಸ್ಕರ 10 ಅವತಾರಗಳನ್ನು ತೆಗೆದುಕೊಂಡ. ಹಾಗಾಗಿ ಅಲ್ಲಿ ಮತ್ಸ್ಯಾವತಾರ, ಕೂರ್ಮಾವತಾರ, ವಾಮನಾವತಾರ, ಮತ್ಸ್ಯಾವತಾರ, ಕೂರ್ಮಾವತಾರ, ನೃಸಿಂಹಾವತಾರ, ವರಾಹಾವತಾರ, ವಾಮನಾವತಾರ, ಪರಶುರಾಮಾವತಾರ, ರಾಮಾವತಾರ ಮತ್ತು ಬಲರಾಮಾವತಾರ, ಕೃಷ್ಣಾವತಾರ, ಕೆಲವು ಅಭಿಪ್ರಾಯದ ಪ್ರಕಾರ ಬುದ್ಧಾವತಾರವೂ ಅವನೇ, ಕಲ್ಕಿ ಸ್ವರೂಪದಲ್ಲಿ ಬರುವವನು ಅವನೇ. ಹೀಗಾಗಿ ಈ 10 ಅವತಾರಗಳು ಮತ್ಸ್ಯಕೂರ್ಮ, ವರಾಹ, ನಾರಸಿಂಹಾದಿ 10 ಅವತಾರಗಳನ್ನು ಕೂಡ ಅದರಲ್ಲಿ ತೋರಿಸಲಾಗಿದೆ. ಮತ್ತು 16 ಕೈಗಳಿಂದ ಕೂಡಿದಾನವನು. 16 ಷೋಡಶ ಭುಜ, ಅದರಲ್ಲಿ ಮುಖ್ಯವಾಗಿ ಚತುರ್ಭುಜ ಅಂತ ಹೇಳಿದ್ರು ಕೂಡ ಭಗವಂತನ 16 ಆಯುಧಗಳನ್ನು ಹೇಳಲಾಗಿದೆ ಶಾಸ್ತ್ರಗಳಲ್ಲಿ ಪ್ರಮುಖವಾದದ್ದು. ಅಂತಹ ಶಂಖ, ಚಕ್ರ ಪ್ರಮುಖವಾದದ್ದು, ಗದಾ, ಕೌಮೋದಕಿ, ಪದ್ಮ, ನಂದಕ ಅನ್ನುವಂತಹ ಖಡ್ಗ, ಚಾಪ ಅನ್ನುವ ಶಾರ್ಂಗ, ಸೀರ, ಹಸಿರ, ಶಾಂತಿ, ವಜ್ರ, ಶಕ್ತಿ, ಈ ಥರ ಶತಗ್ನಿ, ಈ ರೀತಿ ಅಲ್ಲಿ 16 ಆಯುಧಗಳನ್ನು ಆ ಪರಮಾತ್ಮನ ಹತ್ರ ತೋರಿಸ್ತಾ ಇದೆ. ಒಟ್ಟಿನಲ್ಲಿ ನೀವೇನಾದರೂ ಭಗವದ್ಗೀತೆಯ ವಿಶ್ವರೂಪಾಧ್ಯಾಯವನ್ನು ನೀವು ಓದಿದ್ರೆ ಅದರದ್ದು ಮೂರ್ತಿ ಸ್ವರೂಪ ಎಲ್ಲಿದೆ ಅಂತಂದರೆ ಇಲ್ಲಿ ಬರ್ಬೋದು ನೀವು ಈಜಿಪುರಕ್ಕೆ. ಹಾಗೆ ಭಗವದ್ಗೀತೆಯ ಆ ವಿಶ್ವರೂಪಾಧ್ಯಾಯದಲ್ಲಿ ಅರ್ಜುನ ಕೇಳ್ತಾನೆ, ನಿನ್ನ ರೂಪವನ್ನು ತೋರಿಸು ಅಂತ. ನಾ ತೋರಿಸ್ತೀನಿ ಅಂತ ಎದುರುಗಡೆ ನಿಂತ್ಕೊಂಡು ಹೇಳುವ ಎಲ್ಲ ರೂಪಗಳು ಇಲ್ಲಿದೆ. ಅದಲ್ಲದೆ ಯಕ್ಷರು, ಸಾಧ್ಯರು, ಕಿನ್ನರರು, ಕಿಂಪುರುಷರು, ನಾಗರು.
ಗೋವಿಂದ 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 ಗೋವಿಂದ.
ಎಲ್ರು ಒಟ್ಟಾಗಿ ಗೋವಿಂದ ಹೇಳ್ಬೇಕು. ಗೋವಿಂದ ಗೋವಿಂದ ಗೋವಿಂದ. ಇನ್ನು ಜೋರಾಗಿ ಹೇಳ್ಬೇಕು. ಗೋವಿಂದ ಗೋವಿಂದ ಗೋವಿಂದ. ಇನ್ನು ಜೋರಾಗಿ ಹೇಳ್ಬೇಕು. ಗೋವಿಂದ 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 ಗೋವಿಂದ.
ಮಹಾಕುಂಭಕ್ಕೆ ಮುಖ್ಯ ಮಹಾಕುಂಭಕ್ಕೆ ಕುಂಭಾಭಿಷೇಕದ ಮುಖ್ಯ
ಇನ್ನು ಜೋರಾಗಿ ಸ್ಫಟಿಸ್ಬೇಕು.
ನೇರವಾಗಿ ಹೋಗಿ, ನೇರವಾಗಿ
ಕುಂಭಾಭಿಷೇಕದ ಮುಖ್ಯ ಗಳಿಗೆ ಇದು. ದಯವಿಟ್ಟು ಎಲ್ಲರೂ ವೀಕ್ಷಿಸಬಹುದು. ದೇವರ ಪಾದದಲ್ಲಿ ಈಗ ಮಹಾಕಲಶವನ್ನ ಅಭಿಷೇಕ ಮಾಡಲಾಗುತ್ತದೆ. ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ
ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ ಸಭೂಮಿಂ ವಿಶ್ವತೋ ವೃತ್ವಾ ಅತ್ಯತಿಷ್ಠದಶಾಂಗುಲಂ ಪುರುಷ
ಏವೇದಗಂ ಸರ್ವಂ
ಗೋವಿಂದ
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ.
ಶ್ರೀಮದ್ ರಮಾರಮಣ ಗೋವಿಂದ. ಜೋರಾಗಿ ಗೋವಿಂದ. ಕೇಳಿಸ್ತಾ ಇಲ್ಲ? ಗೋವಿಂದ ಗೋವಿಂದ ಗೋವಿಂದ
ರಾಮಚಂದ್ರ ಮಹಾರಾಜ್ ಕೆ, ವಿರಾಟ ವಿಶ್ವರೂಪ ಮಹಾರಾಜ್ ಕೆ, ವಿರಾಟ ವಿಶ್ವರೂಪ ಮಹಾರಾಜ್ ಕೆ, ವಿಶ್ವರೂಪ ಮಹಾರಾಜ್ ಕೆ.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ, ಜೋರಾಗಿ ಗೋವಿಂದ.
பெருமாளுக்கு புனித நன்னீராட்டு விழாவுக்காக, இந்த உத்தாரான நன்னீராட்டு விழாவுக்காக காத்திருந்த கோவிந்தா நாம சங்கீர்த்தனத்தில் டாக்டர் சதானந்தா புனித நீர் கலசத்தை எடுத்துச் சென்று திருமுக மண்டலத்தின் மேலே காத்து கொண்டிருக்கிறார். புனித நீரானது இன்னும் சில வினாடிகளில் தெளிக்கப்பட்டு பெருமாள் இங்கு ஆவாகனம் செய்விக்கப்படுகிறார். 9 நதிகளிலிருந்து எடுத்து வரப்பட்ட புனித நீரானது பெருமாளின் திருமண்காப்பின் மேலும் அவர் திருமுகமண்டலத்தின் மேலும் தெளிக்கப்படுகிறது. இன்று இந்த சம்பரோஷணத்திலே இத்த புனித நீரானது நம் அனைவரும் தெளிக்கப்படும் காட்சியை மிகவும் கண்டு ரசித்துக் கொண்டிருக்கின்றோம். கோவிந்த நாம சங்கீர்த்தனத்தில் நமது மனமனைத்தும் நிலைத்து நிற்கின்றது. ஓம் தத்புருஷாய வித்மகே விராட விஸ்வரூபாய தீமகி தன்னோ விஷ்ணு பிரஜோதயா என புனித நீரை காயத்ரி சொல்லி சம்ரோஷணம் சேவிக்கப்படுகிறது. இப்பொழுது பக்தர்கள் மத்தியிலே அப்புனித நீரானது தெளிக்கப்பட்டு இந்த சம்ரோஷணம் மிக அழகாக நேர்த்தியாக 10 ஆண்டு கால காத்திருப்புக்கு பின் Bengaluru மக்களின் ஈஜிபுராவிலே 108 அடி உயர கும்பாபிஷேகமானது மிகச் சிறப்பாகவும் ஆனந்தமாகவும் நடைபெற்று கொண்டிருக்கிறது. இந்த நன்னீரானது அனைவருக்கும் தெரிவிக்கப்படுகிறது. தற்பொழுது வர்ணனையை தொடர்வார்கள்.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ವೀಕ್ಷಕರೇ, ತಾವೆಲ್ಲರೂ ಸಹ ನೋಡ್ತಾ ಇದ್ದೀರಾ, ಆ ವಿರಾಟ್ ವಿಶ್ವರೂಪ ವಿಗ್ರಹಕ್ಕೆ ಪ್ರಧಾನ ಅರ್ಚಕರು ಹಾಗೂ ಇಲ್ಲಿನ ಆ ಅಧ್ಯಕ್ಷರು ಆ ಪರಮೇಶ್ವರನಿಗೆ ಸಪ್ತ ನದಿಗಳಿಂದ ತಂದಂತಹ, ಸಂಗ್ರಹಿಸಿ ತಂದಂತಹ ಆ ತೀರ್ಥದ ಮುಖಾಂತರ, ಅದೇ ರೀತಿಯಾಗಿ ಇಲ್ಲಿ ಸಹಸ್ರ ಕಳಶದ ಒಂದು ತೀರ್ಥ ಏನಿತ್ತು ಅದರ ಮಿಶ್ರಣದೊಂದಿಗೆ ಇಲ್ಲಿ ಭಗವಂತನಿಗೆ ಕುಂಭಾಭಿಷೇಕ ನಡೆಯುತ್ತಿದೆ. ಸಂಕಲ್ಪದ ಪ್ರಕಾರನೇ ಆ ಅಭಿಜಿನ್ ಒಂದು ಮುಹೂರ್ತದಲ್ಲಿ ಈ ಒಂದು ಕುಂಭಾಭಿಷೇಕವು ನೆರವೇರುತ್ತದೆ. ಭಗವಂತನು ಇಲ್ಲಿ ಬಂದು ರಾರಾಜಿಸ್ತಾ ಇದ್ದಾನೆ. ಆ ಭಗವಂತನು ಇಲ್ಲಿ ಸೇರಿರುವಂತಹ ಸಹಸ್ರಾರು ಭಕ್ತರಿಗೆ ಅವನ ಈ ಒಂದು ವಿಶೇಷವಾದಂತಹ ಆ ದರ್ಶನವನ್ನು ಅರ್ಜುನನಿಗೆ ಯಾವ ರೀತಿಯಾಗಿ ನೀಡಿದ್ನೋ ಆ ರೀತಿಯಾಗಿ ಇಲ್ಲಿ ಬಂದಿರುವಂತಹ ಆ ಭಕ್ತಾದಿಗಳಿಗೆ ನೀಡುತ್ತಾ ಇದ್ದಾನೆ. ಅರ್ಜುನ ಅಂದರೆ ಆ ಕುರುಕ್ಷೇತ್ರದಲ್ಲಿ ನಮ್ಮ ಎಲ್ಲರ ಒಬ್ಬ ಪ್ರತಿನಿಧಿ. ಆ ಅರ್ಜುನನು ಆ ಭಗವಂತನಿಗೆ ತನ್ನ ನಿಜವಾದಂತಹ ವಿಶ್ವರೂಪವನ್ನು ತೋರಿಸುವಂಥ ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಿದ್ನೋ ಆ ಪ್ರಾರ್ಥನೆಯ ರೀತಿಯಾಗಿ ಇಲ್ಲಿ ಆ ಭಗವಂತ ಆ ಅರ್ಜುನರು ಅಂದರೆ ಇಲ್ಲಿ ಸಹಸ್ರಾರು ಅರ್ಜುನರು ಅಂದರೆ ನಾವೆಲ್ಲರೂ ಆ ಭಕ್ತಾದಿಗಳು ಆ ಭಗವಂತನ ದರ್ಶನವನ್ನು ಮಾಡ್ತಾ ಇದ್ದೀವಿ. ಆ ಕುರುಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಆ ವಿಶ್ವರೂಪದ ದರ್ಶನ ಇತ್ತೋ ಅದೇ ರೀತಿಯಾಗಿ ಇಲ್ಲಿ ಈ ಕಲಿಯುಗದಲ್ಲಿ ಬೆಂಗಳೂರಿನ ಈಜಿಪುರದಲ್ಲಿ ಈ ಒಂದು ವಿಶೇಷವಾದಂತಹ ವಿಶ್ವರೂಪದ ದರ್ಶನ ನಮಗೆಲ್ಲರಿಗೂ ಆಗ್ತಾ ಇದೆ. ಶ್ರೀಶಂಕರ ವಾಹಿನಿಯು ಈ ಒಂದು ನೇರ ಪ್ರಸಾರದಲ್ಲಿ ಆ ವಿರಾಟ್ ವಿಶ್ವರೂಪ ದರ್ಶನವನ್ನು ತಮ್ಮ ಮನೆಯ ಅಂಗಳದಲ್ಲಿ ತಲುಪಿಸುವಂತಹ ಪ್ರಯತ್ನ ಮಾಡ್ತಾ ಇದೆ. ಆ ಭಗವಂತನ ಆ ಅನುಗ್ರಹ ಸಂಪೂರ್ಣವಾಗಿ ಇಡೀ ವಿಶ್ವದ ಮೇಲೆ ಇರಲಿ, ಈ ವಿಶ್ವವು ಸುಖ ಶಾಂತಿ ನೆಮ್ಮದಿ ಆಯುರ್ ಆರೋಗ್ಯಗಳಿಂದ ಇರಲಿ ಎಂದು ನಾವೆಲ್ಲರೂ ಸಹ ಪ್ರಾರ್ಥಿಸೋಣ. ತಮ್ಮ ಮನೆಯಿಂದಲೇ ತಾವೆಲ್ಲರೂ ಸಹ ಶ್ರೀಶಂಕರ ವಾಹಿನಿಯ ಮುಖಾಂತರ ಆ ಪರಮೇಶ್ವರನ ಆ ವಿರಾಟ್ ವಿಶ್ವರೂಪದ ಆ ವಿಗ್ರಹದ ಒಂದು ದರ್ಶನವನ್ನು ಮಾಡ್ತಾ ತಾವೆಲ್ಲರೂ ಸಹ ಲೋಕ ಸಮಸ್ತ ಸುಖಿನೋ ಭವಂತು ಎಂಬುವಂತಹ ಒಂದು ಪ್ರಾರ್ಥನೆಯೊಂದಿಗೆ ಆ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಿ.
ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಂ ಮಗೀಶಾ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತ ಸುಖಿನೋ ಭವಂತು. ನಮೋಸ್ತು ನಂತಾಯ ಸ ನಮೋಸ್ತು ರಾಮಾಯ ಸ ಲಕ್ಷ್ಮಣಾಯ ದೇವ್ಯೈ ಸ ತಸ್ಯೈ ಜನಕಾತ್ಮಜಾಯೈ ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯಃ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯಃ. ஓங்கி உலகளந்த உத்தமன் பேர்பாடி, ஓங்கி உலகளந்த உத்தமன் பேர்பாடி, நாங்கள் நம்பாவைக்குச் சாற்று நீராடினால் தீங்கின்றி நாடெல்லாம் திங்கள் மும்மாறி பெய்து ஓங்கு பெரும் சென்னலூடு கயலுகள பூங்குவளை போதில் பொறிவண்டு கண்படுப்ப தேங்காதே புக்கிருந்து சீர்த்த முலை பற்றி வாங்க குடம் நிறைக்கும் வள்ளல் பெரும் பசுக்கள் நீங்காத செல்வம் நிறைந்தேலோரிம்பாவாய். நான் இலமும் தான் வாழ, நான் மறைகள் தான் வாழ, மாநகரின் மாறன் மறைவாழ, நாணியர்கள் சென்னி அணிசேர் தூப்புல் வேதாந்த தேசிகனே இன்னமொரு நூற்றாண்டிரும். ஹரே ராம ஹரே ராம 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 ஹரே ஹரே, ஹரே கிருஷ்ண ஹரே கிருஷ்ண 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 ஹரே ஹரே. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಂ ಮಗೀಸ ಗೋಬ್ರಾಹ್ಮಣೇಭ್ಯ ಸೋಮಸ್ತು ನಿತ್ಯಂ. ಲೋಕಾ ಸಮಸ್ತ ಸುಖಿನೋ ಭವಂತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.
ವೀಕ್ಷಕರೇ, ತಾವೆಲ್ಲರೂ ಸಹ ನೋಡ್ತಾ ಇದ್ದೀರಾ, ಇಲ್ಲಿ ಈ ಮುಂಚೆ ಆ ಭಗವಂತನಿಗೆ ಆ ಸಪ್ತ ನದಿಗಳ ತೀರ್ಥವು ಆ ಭಗವಂತನಿಗೆ ಕುಂಭಾಭಿಷೇಕವಾಯಿತು. ಈಗ ಇಲ್ಲಿ ಆ ಅನುಷ್ಠಾನಗೊಂಡಂತಹ ಆ ಭಗವಂತನಿಗೆ 3 ದಿನಗಳಿಂದಲೂ ಸಹ ನಡೆದಂತಹ ಆ ಅಭಿಷೇಕದ ಒಂದು ತೀರ್ಥವನ್ನು ಆ ಕಳಶಗಳ.